Hi friends, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತದಲ್ಲಿನ America ಕನ್ಸುಲರ್ ಟೀಮ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚು ವೀಸಾ ಪರಿಶೀಲಿಸಿದ್ದು, ಈ ಮೂಲಕವಾಗಿ ವಿಸಿಟರ್ ವೀಸಾ ಅಪಾಯಿಂಟ್ಮೆಂಟ್ ಕಾಯುವ ಸಮಯವನ್ನು ಎಪ್ಪತ್ತೈದು ಪರ್ಸೆಂಟ್ನಷ್ಟು ಕಡಿಮೆ ಮಾಡಿದೆ. ಈ ಮೂಲಕ ಭಾರತೀಯರಿಗೆ ಹೊಸ ಭರವಸೆಯನ್ನು ಮೂಡಿದ್ದು, ಆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅಷ್ಟಕ್ಕೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದಲ್ಲಿನ ಯುಎಸ್ ರಾಯಭಾರ ಕಚೇರಿಗಳು ಮತ್ತು ದೂತಾವಾಸ ಕಚೇರಿಗಳು ದಾಖಲೆ ಪ್ರಮಾಣದ ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಯುಎಸ್ ವೀಸಾ ಪರಿಶೀಲಿಸಿವೆ. ಎಲ್ಲ ವೀಸಾ ವಿಭಾಗಗಳಲ್ಲಿ ಬೇಡಿಕೆ ಅಭೂತಪೂರ್ವವಾಗಿದ್ದು, ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಹೋಲಿಸಿದ್ರೆ ಅರ್ಜಿಗಳಲ್ಲಿ ಅರವತ್ತು ಪರ್ಸೆಂಟ್ ಹೆಚ್ಚಳವಾಗಿದೆ. ವಿಶ್ವದಾದ್ಯಂತ ಪ್ರತಿ ಹತ್ತು ಯುಎಸ್ ವೀಸಾ ಅರ್ಜಿದಾರರಲ್ಲಿ ಒಬ್ಬರು ಭಾರತ ಮೂಲದವರು ಅನ್ನೋದು ವಿಶೇಷವಾಗಿದೆ. ಭಾರತೀಯರಿಗೆ ಭರ್ಜರಿ ಸುದ್ದಿ. ಹೌದು, ವಿಸಿಟರ್ ವೀಸಾಗಳಿಗೆ ಅಂದರೆ B one B two U S ಮಿಷನ್ನ ಇತಿಹಾಸದಲ್ಲಿ ಎರಡನೇ ಬಾರಿ ಏಳು ಲಕ್ಷಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಅರ್ಜಿಗಳನ್ನು ಸ್ವೀಕರಿಸಿದ್ದು, ಅದನ್ನು ಪರಿಶೀಲಿಸಲು ಸಿದ್ಧವಾಗಿದೆ. ಮುಂಬೈನಲ್ಲಿ ವರ್ಷದ ಆರಂಭದಲ್ಲಿ ಮೂರು ತಿಂಗಳು ಸಿಬ್ಬಂದಿ ಹೆಚ್ಚಿಸಿ ಶಾಶ್ವತ ಸಿಬ್ಬಂದಿ ಸ್ಥಾನಗಳ ಸಂಖ್ಯೆ ಹೆಚ್ಚಿಸುವ ಮೂಲಕ ಮತ್ತು ನವೀನ ತಾಂತ್ರಿಕ ಪರಿಹಾರಗಳ ಮೂಲಕ ಅಮೆರಿಕದ ರಾಯಭಾರ ಕಚೇರಿ ಮತ್ತು ದೂತಾವಾಸ ಕಚೇರಿ ಈ ಬೇಡಿಕೆ ಪೂರೈಸಿವೆ. ಕಾಯುವ ಸಮಯವೂ ಕಡಿಮೆಯಾಗಿದೆ. ಹೌದು, ಪರಿಶೀಲನೆ ಪ್ರಕ್ರಿಯೆಯಲ್ಲಿ ಸುಧಾರಣೆ ಹಾಗೆ ಸಿಬ್ಬಂದಿ ಸಂಖ್ಯೆ ಹೆಚ್ಚಿಸುವಲ್ಲಿ ಹೂಡಿಕೆ ದೇಶದಾದ್ಯಂತ ವಿಸಿಟರ್ ವೀಸಾಗಳಿಗಾಗಿ ಕಾಯುವ ಸಮಯವನ್ನು ಸರಾಸರಿ ಒಂದು ಸಾವಿರ ದಿನಗಳಿಂದ ಕೇವಲ ಇನ್ನೂರ ಐವತ್ತು ದಿನಕ್ಕೆ ಇಳಿಸಿದೆ. ಎಲ್ಲ ಇತರ ವೀಸಾ ವಿಭಾಗಗಳಲ್ಲಿ ಕಾಯುವಂತಹ ಸಮಯ ಕಡಿಮೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದ ಯುಎಸ್ ಕಾನ್ಸುಲರ್ ತಂಡವು ಒಂದು ಲಕ್ಷದ ನಲವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿ ವೀಸಾ ನೀಡಿದ್ದು, ವಿಶ್ವದ ಯಾವುದೇ ದೇಶಕ್ಕಿಂತ ಹೆಚ್ಚಾಗಿದೆ. ಈ ಮೂಲಕ ಸತತ ಮೂರನೇ ವರ್ಷ ಈ ದಾಖಲೆಯನ್ನು ಮಾಡಿದೆ. ಎಲ್ಲೆಲ್ಲಿ ವೀಸಾ ಸಿಗ್ತಾ ಇದೆ? ಪ್ರತ್ಯೇಕವಾಗಿ ನೋಡಿದ್ರೆ ಮುಂಬೈ, ನವದೆಹಲಿ, ಹೈದರಾಬಾದ್ ಮತ್ತು ಚೆನ್ನೈ ಈಗ ವಿಶ್ವದ ಅತ್ಯಂತ ಹೆಚ್ಚು ವಿದ್ಯಾರ್ಥಿ ವೀಸಾ ಪರಿಶೀಲನೆ ನಡೆಸುವ ನಾಲ್ಕು ಕೇಂದ್ರಗಳಲ್ಲಿ ಒಂದಾಗಿವೆ. ಇದರ ಪರಿಣಾಮ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದ ಅಂತಾರಾಷ್ಟ್ರೀಯ ಪದವಿ ವಿದ್ಯಾರ್ಥಿಗಳ ಅತಿದೊಡ್ಡ ಗುಂಪಾಗಿದ್ದಾರೆ ಮತ್ತು ಅಮೆರಿಕದಲ್ಲಿ ಅಧ್ಯಯನ ಮಾಡ್ತಾ ಇರುವ ಹತ್ತು ಲಕ್ಷಕ್ಕಿಂತ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳಲ್ಲಿ ಕಾಲು ಭಾಗಕ್ಕಿಂತಲೂ ಹೆಚ್ಚು ಇದ್ದಾರೆ. ಇನ್ನು ಕೆಲಸದ ವೀಸಾಗಳಿಗೂ ಆದ್ಯತೆ, ಉದ್ಯೋಗ ವೀಸಾ ಮೊದಲ ಆದ್ಯತೆಯಾಗಿವೆ. ಕಾನ್ಸುಲರ್ ಟೀಮ್ India ಕಾರ್ಯಕ್ಷಮತೆ ಹೆಚ್ಚಿಸಲು ಚೆನ್ನೈ ಹಾಗೆ ಹೈದರಾಬಾದ್ನಲ್ಲಿ ಅರ್ಜಿ ಆಧಾರಿತ ವೀಸಾ ಪರಿಶೀಲನೆ ಪ್ರಕ್ರಿಯೆಗಳನ್ನು ಕ್ರೋಢೀಕರಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತೀಯರು ಮತ್ತು ಅವರ ಕುಟುಂಬ ಸದಸ್ಯರಿಗೆ ಮೂರು ಲಕ್ಷದ ಎಂಬತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗ ವೀಸಾ ಪರಿಶೀಲಿಸಿತು ಮತ್ತು ಈ ಮೂಲಕ ಕನಿಷ್ಠ ಕಾಯುವ ಸಮಯವನ್ನು ನಿರ್ವಹಿಸಲು ಅಮೆರಿಕದ ಮಿಷನ್ಗೆ ಅನುವು ಮಾಡಿಕೊಡ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾಯೋಗಿಕ ಕಾರ್ಯವು ಅರ್ಹ ಹೆಚ್ ಒನ್ ಬಿ ಹೊಂದಿರುವವರು ಯುನೈಟೆಡ್ ಸ್ಟೇಟ್ಸ್ನಲ್ಲಿ ತಮ್ಮ ವೀಸಾಗಳನ್ನು ನವೀಕರಿಸಲು ಅನುಮತಿಸುತ್ತದೆ. ಈ ಗುಂಪಿನ ಪರಿಶೀಲನೆ ಪ್ರಕ್ರಿಯೆ ಇನ್ನಷ್ಟು ಸರಳಗೊಳಿಸುತ್ತದೆ. ಕಿಮ್ ಜಾಂಗ್ ಉನ್ ಹೆಸರು ಕೇಳಿದ್ರೆ America ನಾಯಕರು ಕನಸಿನಲ್ಲೂ ಬೆಚ್ಚಿ ಬೀಳುವ ಪರಿಸ್ಥಿತಿ ಇದೆ. ಯಾಕಂದ್ರೆ ಕಿಮ್ ಜಾಂಗ್ ಉನ್ ಇಟ್ಟಂತಹ ಹವಾ ಹಂಗಿದೆ. ಒಂದಲ್ಲ ಎರಡಲ್ಲ ನೂರಾರು ಪರಮಾಣು ಸಾಮರ್ಥ್ಯದ ಕ್ಷಿಪಣಿ ಪರೀಕ್ಷೆಗಳನ್ನ ಮಾಡಿ ದೊಡ್ಡಣ್ಣ ಅಮೆರಿಕದ ಎದೆ ನಡುಗಿಸಿದೆ ಉತ್ತರ ಕೊರಿಯಾ. ಇದೀಗ ಮತ್ತೊಮ್ಮೆ ಅದೇ ರೀತಿ ಸಾಹಸಕ್ಕೆ ಕೈ ಹಾಕಿದೆ. ಉತ್ತರ ಕೊರಿಯಾ ಇತ್ತೀಚೆಗೆ ತಾನೇ ದೀರ್ಘ ಶ್ರೇಣಿಯ ಕ್ರೂಸ್ ಕ್ಷಿಪಣಿಗಳ ಪರೀಕ್ಷೆಯನ್ನು ನಡೆಸಿತ್ತು.
ಆಗ ತನ್ನ ಪರೀಕ್ಷೆಯ ಬಗ್ಗೆ ವಿವರಣೆ ನೀಡಿದೆ ಉತ್ತರ ಕೊರಿಯಾ. ಅಷ್ಟಕ್ಕೂ ಉತ್ತರ ಕೊರಿಯಾ ಹೀಗೆ ಮಾಡಲು ಕಾರಣ ತನ್ನ ಶತ್ರುಗಳ ಭಯವಂತೆ. America, ದಕ್ಷಿಣ ಕೊರಿಯಾ ಹಾಗೆ ಜಪಾನ್ ಕಡೆಯಿಂದ ಹೆಚ್ಚುತ್ತಾ ಇರುವಂತಹ ಉದ್ವಿಗ್ನತೆಯ ಮಧ್ಯೆ ಪ್ರತಿದಾಳಿ ಸಾಮರ್ಥ್ಯವನ್ನು ಹೆಚ್ಚಿಸಲು ದೀರ್ಘ ಶ್ರೇಣಿಯ ಕ್ರೂಸ್ ಕ್ಷಿಪಣಿಗಳ ಪರೀಕ್ಷೆ ನಡೆಸಿದ್ದಕ್ಕಾಗಿ ಉತ್ತರ ಕೊರಿಯಾ ಹೇಳಿಕೆ ನೀಡಿದೆ. ಅಮೆರಿಕದ ನೆಲಗಳೇ ಮೊದಲ ಟಾರ್ಗೆಟ್. ಹೌದು, ಉತ್ತರ ಕೊರಿಯಾ ಒಂದು ತಿಂಗಳೊಳಗೆ ನಡೆಸಿದಂತಹ ಮೂರು ಕ್ರೂಸ್ ಕ್ಷಿಪಣಿ ಪರೀಕ್ಷೆಗಳನ್ನು ದಕ್ಷಿಣ ಕೊರಿಯಾದ ಮಿಲಿಟರಿ ಪತ್ತೆ ಮಾಡಿದೆ. ಈ ಬೆಳವಣಿಗೆಯ ನಡುವೆ ಉತ್ತರ ಕೊರಿಯಾ ಕೂಡ ಈಗ ಈ ಬಗ್ಗೆ ಖಡಕ್ ಪ್ರತಿಕ್ರಿಯೆ ನೀಡಿದೆ. ಇದೀಗ ಉತ್ತರ ಕೊರಿಯಾ ನಡೆಸಿದಂತಹ ಪರಮಾಣು ಸಾಮರ್ಥ್ಯದ ಕ್ಷಿಪಣಿ ವ್ಯಾಪ್ತಿ ಸುಮಾರು ಎರಡು ಸಾವಿರ ಕಿಲೋಮೀಟರ್ ಅಂತೆ. ಇದು ಜಪಾನ್ನಲ್ಲಿನ ಅಮೆರಿಕದ ಮಿಲಿಟರಿ ನೆಲೆ ಗುರಿಯಾಗಿಸುವ ಸಾಮರ್ಥ್ಯವನ್ನು ಹೊಂದಿದೆಯಂತೆ. ಇನ್ನು ಭವಿಷ್ಯಕ್ಕೆ ಎದುರಾಗುತ್ತಾ ಆಪತ್ತು? America ಇದೀಗ ಉತ್ತರ ಕೊರಿಯಾದ ಶತ್ರು ದೇಶಗಳ ಜೊತೆಗೆ ಸಂಬಂಧ ವೃದ್ಧಿಗೆ ಯತ್ನಿಸ್ತಾ ಇದ್ದು ಸೇನಾ ಸಹಾಯವನ್ನ ಮಾಡ್ತಾ ಇದೆ. ಈ ಬೆಳವಣಿಗೆ ನಡುವೆ ಉತ್ತರ ಕೊರಿಯಾ ಕೂಡ America ಹಾಗೆ ದಕ್ಷಿಣ ಕೊರಿಯಾಗೆ ತಿರುಗೇಟು ನೀಡಲು ಇಂತಹ ಕೃತ್ಯವನ್ನು ಎಸಗ್ತಾ ಇದೆ ಎಂಬ ಆರೋಪವೂ ಇದೆ. ಕೆಲವು ವರ್ಷಗಳಿಂದ ಕ್ರೂಸ್ ಕ್ಷಿಪಣಿಗಳ ಶ್ರೇಣಿಯನ್ನ ಉತ್ತರ ಕೊರಿಯಾ ವಿಸ್ತರಿಸ್ತಾ ಇದೆ. ನೆಲ ಹಾಗೆ ಜಲಂತರ್ಗಾಮಿ ನೌಕೆಗಳ ಸಹಾಯದಿಂದ ಉಡಾವಣೆ ಮಾಡಲು ವಿನ್ಯಾಸಗೊಳಿಸಲಾದ ಕ್ರೂಸ್ ಕ್ಷಿಪಣಿ ಪರೀಕ್ಷಾರ್ಥ ಉಡಾವಣೆ ಜೋರಾಗಿದೆ. ಇದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಂತಹ ಹನ್ನೊಂದು ಕ್ರೂಸ್ ಕ್ಷಿಪಣಿ ಪರೀಕ್ಷೆ ನಡೆಸಿದ್ದಾನೆ ಸರ್ವಾಧಿಕಾರಿ ಕಿಮ್. ಇದು ಸರ್ವಾಧಿಕಾರಿ ಯುದ್ಧ ಸಿದ್ಧತೆಗಳನ್ನ ಸೂಕ್ಷ್ಮವಾಗಿ ತಿಳಿಸ್ತಾ ಇದೆ ಎಂಬ ಆರೋಪ ಉತ್ತರ ಕೊರಿಯಾ ಶತ್ರುಗಳದ್ದು. ಇನ್ನು ಕ್ಷಿಪಣಿಗಳ ಶತಕ ಬಾರಿಸಿದ ಕಿಮ್ ಜಾಂಗ್ ಉನ್ ಎಲ್ಲದಕ್ಕೂ ಸನ್ನದ್ಧವಾಗಿ ನಿಂತಿರುವಂತೆ ಕಾಣ್ತಾ ಇದೆ. ಅದರಲ್ಲೂ ಕೂಡ ಕಳೆದ ಒಂದು ವರ್ಷದಿಂದ ಕಿಮ್ ಜಾಂಗ್ ಉನ್ ಬಳಿ ಕ್ಷಿಪಣಿಗಳ ಸಾಲು ಸಾಲು ಪರೀಕ್ಷೆ ನಡೆದಿದೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಉತ್ತರ ಕೊರಿಯಾ ನೂರಕ್ಕೂ ಹೆಚ್ಚು ಖಂಡಾಂತರ ಕ್ಷಿಪಣಿ ಪರೀಕ್ಷೆ ನಡೆಸಿದೆ ಅಂತ ಅಂದ್ರೆ ಲೆಕ್ಕ ಹಾಕಿ. ಈ ಕ್ಷಿಪಣಿಗಳಲ್ಲಿ ಬಹುಪಾಲು America ಹಾಗೆ ದಕ್ಷಿಣ ಕೊರಿಯಾ ಟಾರ್ಗೆಟ್ ಮಾಡಿ ದಾಳಿ ನಡೆಸುವ ಸಾಮರ್ಥ್ಯ ಇರುವ ಮಿಸೈಲ್ಗಳೇ ಆಗಿವೆ. ಕಿಮ್ ಜಾಂಗ್ ಉನ್ ಪಟ್ಲಾಂ ಬಳಿ ಇರುವಂತಹ ಮಿಸೈಲ್ ಭಯಾನಕವಾಗಿದೆ. ಈ ಕ್ಷಿಪಣಿ ಅಥವಾ ಮಿಸೈಲ್ಸ್ ಹೇಗಿವೆ ಅಂತ ಅಂದ್ರೆ ದೂರದ ಅಮೆರಿಕದ ಪ್ರಮುಖ ನಗರದ ಮೇಲೆ ತಕ್ಷಣ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಯುರೋಪ್ ದೇಶಗಳಿಗೂ ಹೊಸ ಕ್ಷಿಪಣಿಗಳ ಭಯ ಶುರುವಾಗಿದೆ. ಕಿಮ್ ಜಾಂಗ್ ಉನ್ ದಕ್ಷಿಣ ಕೊರಿಯಾ, America ಹಾಗೆ ಜಪಾನ್ ಜೊತೆಗೆ ಯುರೋಪ್ ದೇಶಗಳನ್ನ ಟಾರ್ಗೆಟ್ ಮಾಡಿ ಕ್ಷಿಪಣಿ ಪರೀಕ್ಷೆ ನಡೆಸ್ತಾ ಇರುವಂತಹ ಆರೋಪವು ಕೇಳಿ ಬರ್ತಾ ಇದೆ. ಹೀಗಾಗಿ ಈ ಸಮಯದಲ್ಲಿ ಭಯ ಕೂಡ ಹೆಚ್ಚಾಗಿದೆ. ಮುಂದೆ ಪರಿಸ್ಥಿತಿ ಹೇಗಪ್ಪ ಅನ್ನುವಂತಹ ಚಿಂತೆಯು ಪಾಶ್ಚಿಮಾತ್ಯ ದೇಶಗಳಿಗೆ ಶುರುವಾಗಿದೆ. ಇದಕ್ಕೆಲ್ಲ ಕಿಮ್ ಜಾಂಗ್ ಉನ್ ಉತ್ತರವನ್ನ ನೀಡಬೇಕು. ಸುಮಾರು ನಾಲ್ಕು ಬಿಲಿಯನ್ ಡಾಲರ್ ಮೌಲ್ಯದ ಒಪ್ಪಂದದಲ್ಲಿ ಭಾರತಕ್ಕೆ M Q ninety eight Sea Guardian ಡ್ರೋನ್ಗಳ ಮಾರಾಟಕ್ಕೆ America ಗ್ರೀನ್ ಸಿಗ್ನಲ್ ನೀಡಿದೆ. ಡಿಫೆನ್ಸ್ ಸೆಕ್ಯುರಿಟಿ ಕೋಆಪರೇಷನ್ ಏಜೆನ್ಸಿಯು ಅಗತ್ಯವಿರುವ America ಹಾಗೂ ಭಾರತದ ನಡುವಿನ ಒಪ್ಪಂದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದಂತಾಗಿದೆ. ಕಳೆದ ವರ್ಷ ಪ್ರಧಾನಿ Narendra Modi ಅವರ America ಪ್ರವಾಸದ ವೇಳೆ ಭಾರತ ಮೂವತ್ತೊಂದು M Q nine B Sky Guardian ಡ್ರೋನ್ಗಳನ್ನು ಖರೀದಿಸುವ ಪ್ರಸ್ತಾಪ ಇಟ್ಟಿದ್ರು. ಇತ್ತೀಚೆಗೆ M Q ninety eight Sea Guardian ಡ್ರೋನ್ಗಳ ಮಾರಾಟಕ್ಕೆ America ಒಪ್ತಾ ಇಲ್ಲ ಅಂತ ವರದಿಗಳು ಓಡಾಡ್ತಾ ಇದ್ವು. ಇದೀಗ ಆ ವರದಿಗಳೆಲ್ಲ ಸುಳ್ಳು ಅನ್ನೋದು ಗೊತ್ತಾಗಿದೆ. Joe Biden ಆಡಳಿತದ ಅನುಮೋದನೆಯು ಇಂಡೋ America ಒಪ್ಪಂದದಲ್ಲಿ ಒಂದು ಹೆಗ್ಗುರುತಾಗಿದೆ. ಈ ಉದ್ದೇಶಿತ ಮಾರಾಟವು ಯುಎಸ್ ಭಾರತದ ಕಾರ್ಯತಂತ್ರದ ಸಂಬಂಧವನ್ನ ಬಲಪಡಿಸುತ್ತದೆ ಅಂತ ಹೇಳಲಾಗಿದೆ. ಭಾರತದ ರಾಜಕೀಯ ಸ್ಥಿರತೆ, ಶಾಂತಿಗಾಗಿ ಪ್ರಮುಖ ಶಕ್ತಿಯಾಗಿ ಮುಂದುವರಿಯುವ ಪ್ರಮುಖ ರಕ್ಷಣಾ ಪಾಲುದಾರ ಭದ್ರತೆಯನ್ನು ಸುಧಾರಿಸಲು ಸಹಾಯ ಮಾಡುವ ಮೂಲಕ America ವಿದೇಶಾಂಗ ನೀತಿ ಮತ್ತು ರಾಷ್ಟ್ರೀಯ ಭದ್ರತಾ ಉದ್ದೇಶಗಳನ್ನು ಬೆಂಬಲಿಸುತ್ತದೆ. ಇದು ಇಂಡೋ ಪೆಸಿಫಿಕ್ ಮತ್ತು ದಕ್ಷಿಣ ಏಷ್ಯಾ ವಲಯದಲ್ಲಿ ಆರ್ಥಿಕ ಪ್ರಗತಿಯ ಸೂಚಕ ಅಂತ ರಕ್ಷಣಾ ಭದ್ರತಾ ಸಹಕಾರ ಸಂಸ್ಥೆ ಹೇಳಿದೆ. ಸಮುದ್ರ ಮಾರ್ಗಗಳಲ್ಲಿ ಮಾನವರಹಿತ ಕಣ್ಗಾವಲು ಮತ್ತು ವಿಚಕ್ಷಣ ಗಸ್ತುಗಳನ್ನು ಈ ಡ್ರೋನ್ಗಳು ಸಮರ್ಥವಾಗಿ ನಿರ್ವಹಿಸುತ್ತದೆ. ಇದು ಪ್ರಸ್ತುತ ಮತ್ತು ಭವಿಷ್ಯದ ಬೆದರಿಕೆಗಳನ್ನು ಎದುರಿಸಲು ಭಾರತ ಸೇನಾಪಡೆಗೆ ಸಹಾಯ ಮಾಡುತ್ತದೆ. ಭಾರತವು ತನ್ನ ಮಿಲಿಟರಿಯನ್ನು ಆಧುನೀಕರಿಸುವ ಬದ್ಧತೆಯನ್ನು ಪ್ರದರ್ಶಿಸಿದೆ. ಈ ನಿರ್ಣಾಯಕ ರಕ್ಷಣಾ ಒಪ್ಪಂದವು ಸುಮಾರು ಆರು ವರ್ಷಗಳ ಕಾಲ ನಡೆಯಿತು. ಕಳೆದ ಬಾರಿ ಪ್ರಧಾನಮಂತ್ರಿ Narendra Modi ಯುಎಸ್ ಭೇಟಿಯ ವೇಳೆ ಈ ಒಪ್ಪಂದಕ್ಕೆ ಅಂತಿಮ ಮುದ್ರೆ ಬಿತ್ತು. ಸರ್ಕಾರದಿಂದ ಸರ್ಕಾರಕ್ಕೆ ಒಪ್ಪಂದ ಬದಲಾಗಿ ಬಳಿಕ ಮೂರು ಪಾಯಿಂಟ್ ಒಂಬತ್ತು ಒಂಬತ್ತು ಬಿಲಿಯನ್ ಡಾಲರ್ಗೆ ಡೀಲ್ ನಡೆಯಿತು. ಹೀಗಾಗಿ ಇನ್ಮುಂದೆ ಮೂವತ್ತೊಂದು ಡ್ರೋನ್ಗಳನ್ನು ಭಾರತೀಯ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಗಳು ಬಳಸ್ತವೆ. ಇನ್ನು ಭಾರತದ ವಿರುದ್ಧ ಮಸ್ತತು ಮಾಡುವ ಖಲಿಸ್ತಾನಿ ಭಯೋತ್ಪಾದಕ ಗುರ್ಪತ್ವಂತ್ ಸಿಂಗ್ ಪನ್ನೂನನ್ನ ಕೊಲ್ಲಲು ಭಾರತೀಯ ಪ್ರಜೆಯೊಬ್ಬರು ವಿಫಲ ಯತ್ನ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ಭಾರತದ ಜೊತೆಗಿನ ಈ ಒಪ್ಪಂದವನ್ನ America ತಡೆ ಹಿಡಿದಿದೆ ಅಂತ ಹಲವು ಮಾಧ್ಯಮಗಳು ವರದಿ ಮಾಡಿದ್ವು. ಆದರೆ ಅಮೆರಿಕದ ನಿರ್ಧಾರದಿಂದ ಈ ವರದಿಗಳೆಲ್ಲವೂ ಸುಳ್ಳು ಅನ್ನೋದು ಗೊತ್ತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.